ಹಾಯ್ ಗಾಯ್ಸ್, ಇದೇ ಇತಿಹಾಸದಲ್ಲೇ ಮೊದಲನೇ ಬಾರಿಗೆ ಒಂದು ಈ ರೇಂಜಿಗೆ ಫ್ಯಾನ್ಸ್ ಕ್ರೇಜ್ ಇರೋದು. ಯಾವುದೇ ಒಂದು ಫಿಲಮ್ ಕೂಡ ರಿಲೀಸ್ ಆಗದೆ ಈ ರೇಂಜಿಗೆ ಒಂದು ಫ್ಯಾನ್ ಕ್ರೇಜ್ ಇರೋದು ಏನಕ್ಕೆ ಅಂತ ಇದ್ದೀರಾ? ಮೊನ್ನೆ ಬ್ಯಾಂಗ್ಳೂರಲ್ಲಿ ಸಂಗೀತ ಅವರು ಫ್ಯಾನ್ ಮೀಟಪ್ ಇಟ್ಕೊಂಡಿದ್ರಲ್ಲ, ಸೊ ಅಲ್ಲಿ ಅವರಿಗೆ ಸಿಕ್ಕಿರೋಂಥ ಒಂದು ಕಟೌಟ್ ಆಗಲಿ, ಆ ಟ್ರೋಫಿ ಆಗಲಿ, ಇತಿಹಾಸದಲ್ಲೇ ಯಾರಿಗೂ ಸಿಕ್ಕಿಲ್ಲ ಅನಿಸುತ್ತೆ ರೀ. ಹೊರಗಡೆ ಬಂದಮೇಲೆ ಈ ರೀತಿಯಾದಂಥ ಈ ರೇಂಜಿಗೆ ಫ್ಯಾನ್ಸ್ ಕ್ರೇಜ್ ಇರೋದು ಮೋಸ್ಟ್ಲಿ ಸಂಗೀತ ಅವ್ರಿಗೇನೆ. ಇದು ನಮ್ಮ ಅಭಿಮಾನ ಅಂದರೆ. ಸೊ ಈ ರೇಂಜಿಗೆ ಕಟೌಟ್ ಅವ್ರದ್ದು ರೀ. ಯಾವ ಹೀರೋಯಿನ್ಗೂ ಇದೇ ಫಸ್ಟ್ ಟೈಮ್, ಯಾವ ಹೀರೋಯಿನ್ಗೂ ಕೂಡ ಈ ರೇಂಜಿಗೆ ಕಟೌಟ್ನ ನಿಲ್ಲಿಸಿಲ್ಲ. ಒಂದು ಫಿಲಮ್ ರಿಲೀಸ್ ಆದಾಗಲೂ ಕೂಡ ನಿಲ್ಲಿಸಿಲ್ಲ. ಒಂದು ಫ್ಯಾನ್ಸ್ ಮೀಟಪ್ಪಲ್ಲೇ ಈ ರೇಂಜಿಗೆ ಒಂದು ಕಟೌಟ್ನ ನಿಲ್ಲಿಸಿ ಅವರಿಗೆ ಅಭಿಮಾನಿಗಳ ಕಡೆಯಿಂದ ಸಿಕ್ಕಿದೆ ರಿಯಲ್ ವಿನ್ನರ್ ಸಿಂಹಿಣಿ ಅಂತ. ಕೆಲವೊಂದು ಕಡೆ ಹೇಳ್ತಾರೆ ಪೇಯ್ಡ್ ಫಾಲೋವರ್ಸು, ಪೇಯ್ಡ್ ಫ್ಯಾನ್ಸ್ ಅಂತ ಹೇಳ್ಬಿಟ್ಟು. ಎಷ್ಟು ಜನಕ್ಕೆ ಅಂತ ಅವರು ಪೇಯ್ಡ್ ಫ್ಯಾನ್ಸ್ನ ಮಾಡೋದಕ್ಕಾಗುತ್ತೆ? ಹಾಗೆ ಆ ಪೇಯ್ಡ್ ಫ್ಯಾನ್ಸ್ ಎಷ್ಟು ದಿನ ಇರೋದಕ್ಕಾಗುತ್ತೆ ಅಲ್ವಾ? ಅವ್ರಿಗೆ ನಾವು ಮನಸ್ಸಿಂದ ಅಭಿಮಾನಿಗಳಾಗಿರೋದು ಏನಕ್ಕಪ್ಪ ಅಂದರೆ ಅವರ ಒಂದು ರೂಲ್ಸ್, ಅವರ ಒಂದು ಆ್ಯಟಿಟ್ಯೂಡ್ಗೆ ಫ್ಯಾನ್ಸ್ ಆಗಿರೋರು ನಾವು. Love you Sangeetha. So guys, Valentine's Day ಕೂಡ ಬಂತು. ಯಾರ್ಯಾರು ಈ ದಿನ ನಿಮ್ಮ ಪ್ರೀತಿನ ಎಕ್ಸ್ಪ್ರೆಸ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಆಲ್ರೆಡಿ ಎಕ್ಸ್ಪ್ರೆಸ್ ಮಾಡಿ. ಯಾರ್ಯಾರು ನಿಮ್ಮ ಪ್ರೀತಿನ ಸೆಲೆಬ್ರೇಷನ್ ಮಾಡ್ತಾಯಿದ್ದೀರಾ, ಸರ್ಪ್ರೈಸಸ್ ಕೊಡ್ತಾಯಿದ್ದೀರಾ, ಯಾವ್ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ರಿ ಅಂತ ನನಗೂ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ happy Valentine's Day to all. ನನಗೆ ಕಪಲ್ಸಲ್ಲಿ ತುಂಬ ಇಷ್ಟ ಆಗೋ ಜೋಡಿ ಅಂದರೆ ಎಸ್ ಸರ್ ಹಾಗೆ ರಾಧಿಕಾ ಮ್ಯಾಮ್. ಅವರ ಒಂದು ಜೋಡಿ ತುಂಬ ಜನಕ್ಕೆ ಇನ್ಸ್ಪಿರೇಷನ್, ಅವರ ಒಂದು ಪ್ರೀತಿ ಇನ್ಸ್ಪಿರೇಷನ್, ಅವರ ಒಂದು ಲೈಫ್ ಕೂಡ ಹಾಗೆ ಎಲ್ರಿಗೂ ಕೂಡ ಇನ್ಸ್ಪಿರೇಷನ್ ಆಗುತ್ತೆ. ನಿಮ್ಮ ನಿಮ್ಮ ಪ್ರೀತಿನೂ ಕೂಡ ಅದೇ ರೀತಿ ಸಕ್ಸಸ್ ಕಾಣಲಿ. Happy Valentine's Day to all. ಹಾಗೆ ದಯವಿಟ್ಟು ಮನಸ್ಸಿಂದ ಪ್ರೀತಿ ಮಾಡಿ ಎಲ್ಲರೂ ಕೂಡ. ಟೈಮ್ ಪಾಸ್ ಪ್ರೀತಿ ಯಾರೂ ಕೂಡ ಮಾಡಬೇಡಿ. ಪ್ರೀತಿಗೇನು ಪ್ರಾಣಿಗಳು ಕೂಡ ಪ್ರೀತಿ ಮಾಡ್ತವೆ ಅಲ್ವಾ? ಪ್ರಾಣಿಗಳಿಗೂ ಮನುಷ್ಯರಿಗೂ ವ್ಯತ್ಯಾಸ ಅನ್ನೋದಿದೆ ಅಂತ ಹೇಳ್ತಾ ಎಲ್ಲರೂ ಖುಷಿ ಖುಷಿಯಾಗಿರಿ. Thank you so much guys, see you.